ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಅಂಗವೂ ಉಪಯುಕ್ತವಾದದ್ದು, ಯಾವುದು ನಿರುಪಯುಕ್ತ ಅಂತ ಇಲ್ವೇ ಇಲ್ಲ. ಅದರಲ್ಲೂ ಹೊಟ್ಟೆಯ ಭಾಗದಲ್ಲಿರುವ ಹೊಕ್ಕಳು ಅಂದ್ರೆ ನಾಭಿ ಕೂಡ ಪ್ರಮುಖವಾದದ್ದೇ. ಆದರೆ ಯಾರೂ ಅದರ ಬಗ್ಗೆ ಗಮನ ಹರಿಸಲ್ಲ. ಅದರಿಂದ ಏನಾಗುತ್ತೆ ಅನ್ನೋದನ್ನ ಕೂಡ ಸರಿಯಾಗಿ ತಿಳ್ಕೊಂಡಿಲ್ಲ. ಹಾಗಿದ್ರೆ ನಾವಿವತ್ತು ಹೊಕ್ಕಳಿನ ಮಹತ್ವ ಏನು, ಇದಕ್ಕೂ ಆರೋಗ್ಯಕ್ಕೂ ಏನು ಸಂಬಂಧ, ಹಾಗೆ ಯಾವ ರೀತಿಯ ಹೊಕ್ಕಳು ಇದ್ರೆ ಎಂತಹ ಗುಣಲಕ್ಷಣಗಳು ಇರ್ತಾವೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಾಭಿ ಇದು ಪ್ರತಿ ಮನುಷ್ಯನ ಮುಖ್ಯವಾದ ಅಂಗಗಳಲ್ಲಿ ಒಂದು. ಇದನ್ನ ಇನ್ನೊಂದು ಮೆದುಳು ಅಂತಾನೂ ಕರೀತಾರೆ. ತಾಯಿ ಹಾಗೂ ಮಗುವನ್ನ ಹೊಟ್ಟೆಯಲ್ಲಿ ಸೇರಿಸುವ ಅಂಗವೇ ಇದು. ಮಗು ತಾಯಿಯ ಹೊಟ್ಟೆಯಿಂದ ಆಚೆ ಬರ್ತಾ ಇದ್ದಂತೆ ಇದೇ ಹೊಕ್ಕುಳ ಬಳ್ಳಿಯನ್ನ ಕತ್ತರಿಸಲಾಗತ್ತೆ. ಹೇಳಬೇಕಂದ್ರೆ ಮನುಷ್ಯನ ದೇಹದ 72,000 ನಾಡಿಗಳ ಮೂಲ ಕೇಂದ್ರ ಬಿಂದುವೇ ನಾಭಿ. ಶರೀರದ ಹಾರ್ಮೋನ್ ಬೆಳವಣಿಗೆ, ಜೀರ್ಣಾಂಗ, ಉಸಿರಾಟದ ವ್ಯವಸ್ಥೆಯನ್ನ ಆರೋಗ್ಯವಾಗಿಡೋದೇ ಈ ಹೊಕ್ಕಳು. ವಾತ, ಪಿತ್ತ ಮತ್ತು ಕಫವನ್ನ ಬ್ಯಾಲೆನ್ಸ್ ಮಾಡೋ ಕೆಲಸವನ್ನು ಕೂಡ ಇದೇ ನಾಭಿ ಮಾಡುತ್ತೆ. ನಿಮಗೆ ಮತ್ತೊಂದು ವಿಚಾರ ಗೊತ್ತಿರಲಿ, ಮನುಷ್ಯ ಸತ್ತ ನಂತರವೂ ಆತ್ಮ ಹೊಕ್ಕಳಲ್ಲಿ 6 ನಿಮಿಷಗಳ ಕಾಲ ಇರುತ್ತಂತೆ. ಇದರಿಂದಲೇ ಹೊಕ್ಕಳನ್ನ ದೇಹದ ಮೊದಲ ಮೆದುಳು ಅಂತ ಕರೀತಾರೆ. ಸಪ್ತ ಧಾತುವಿನಲ್ಲಿ ಶಕ್ತಿ ಹೆಚ್ಚಿಸುವ ಕೆಲಸವನ್ನ ನಾಭಿ ಮಾಡುತ್ತೆ. ಯೋಗಶಾಸ್ತ್ರದಲ್ಲಿ ನಾಭಿ ಚಕ್ರವನ್ನ ಮಣಿಪುರ ಚಕ್ರ ಅಂತಾನೂ ಕರೆಯಲಾಗತ್ತೆ. ಹೊಕ್ಕಳು ನೋಡೋಕೆ ಸಣ್ಣ ಅಂಗವಾಗಿದೆ ನಿಜ, ಆದರೆ ದೇಹದಲ್ಲಿನ ಅನೇಕ ರಕ್ತನಾಳಗಳಿಗೆ ಹಾಗೂ ಯಕೃತ್ತಿನ ಸುತ್ತಲ ಅಂಗಗಳಿಗೆ ಇದು ಸಂಪರ್ಕ ಒದಗಿಸುತ್ತೆ. ಆಯುರ್ವೇದದ ಪ್ರಕಾರ ಹೊಟ್ಟೆಯು ಅಗ್ನಿಯ ಸ್ಥಳ. ಇಂತಹ ಅಂಗದ ಬಗ್ಗೆ ನಾವು ಎಷ್ಟೇ ಜಾಗೃತೆಯನ್ನು ವಹಿಸಿದ್ರೂ ಕಡಿಮೆಯೇ. ನಾಭಿ ಚಕ್ರವು ದೇಹದಲ್ಲಿ ಸಮತೋಲನದ ಅಂಶ ಹೊರತುಪಡಿಸಿ ಸಂತೃಪ್ತಿ ಮತ್ತು ತೃಪ್ತಿಯೊಂದಿಗೆ ಸಂಪರ್ಕ ಹೊಂದಿದೆ. ಆದರೆ ಸಾಮಾನ್ಯವಾಗಿ ಜನರು ಗಮನ ನೀಡೋದೇ ಇಲ್ಲ, ನಿರ್ಲಕ್ಷ್ಯವನ್ನು ವಹಿಸಿಬಿಡ್ತಾರೆ. ಅದರ ಶುಚಿತ್ವದ ಬಗ್ಗೆ ಗಮನ ಹರಿಸೋದೇ ಇಲ್ಲ. ಬ್ಯಾಕ್ಟೀರಿಯಾಗಳು ಸೇರಿಕೊಂಡು ಇದರಿಂದ ಆಗುವ ಸಮಸ್ಯೆಗಳು ಒಂದೆರಡಲ್ಲ, ಹತ್ತಾರು ಸೋಂಕುಗಳಿಗೂ ಕಾರಣವಾಗ್ತಾವೆ. ಇದನ್ನ ಮೊದಲೇ ಗುರುತಿಸಿ ಚಿಕಿತ್ಸೆ ನೀಡದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇದರಿಂದಲೇ ಹೇಳಿದ್ದು ಈ ನಾಭಿಯನ್ನ ಶುಚಿಯಾಗಿ ಇಟ್ಕೋಬೇಕು ಅಂತ. ನಾಭಿ ಕ್ರಿಯಾಶೀಲವಾಗಿದ್ರೆ ಆಯಸ್ಸು ವೃದ್ಧಿಸುತ್ತೆ, ಆರೋಗ್ಯವೂ ಸುಧಾರಿಸುತ್ತೆ. ಹೀಗೆ ಆರೋಗ್ಯವನ್ನ ಕೇವಲ ಎಣ್ಣೆಯ ಮಸಾಜಿನಿಂದ ಸುಧಾರಿಸಿಕೊಳ್ಳಬಹುದು, ಇದು ನಿಜ. ಆದ್ರೆ ಇಲ್ಲೊಂದು ವಿಷಯ ಇದೆ. ಅದೇನಂದ್ರೆ ಯಾವ ಋತುವಿನಲ್ಲಿ ಯಾವ ಎಣ್ಣೆ ಹಾಕಿ ಮಸಾಜ್ ಮಾಡಬೇಕು ಅನ್ನೋದು ಮುಖ್ಯ. ಅದೇನಂದ್ರೆ ಮಳೆಗಾಲದಲ್ಲಿ ಸಾಸಿವೆ ಎಣ್ಣೆಯನ್ನ ನಾಭಿಗೆ ಹಾಕಿ ಮಸಾಜ್ ಮಾಡಬೇಕು. ಇನ್ನು ಚಳಿಗಾಲದಲ್ಲಿ ತೆಂಗಿನ ಎಣ್ಣೆ ಬಳಸಿದ್ರೆ ಬೇಸಿಗೆ ಕಾಲದಲ್ಲಿ ಹರಳೆಣ್ಣೆಯನ್ನ ಹೊಕ್ಕಳಿಗೆ ಹಾಕಿ ಮಸಾಜ್ ಮಾಡಬೇಕು. ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ಅನೇಕ ರೋಗಗಳು ನಿವಾರಣೆ ಆಗ್ತವೆ. ಇದನ್ನೇ ಹಿಂದೆ ಹಿರಿಯರು ಅನುಸರಿಸ್ತಾ ಇದ್ರು. ಇದರಿಂದ ಅವರು ತುಂಬಾ ಆರೋಗ್ಯವಂತರಾಗಿರ್ತಿದ್ರು. ಆದರೆ ಈಗ ಕಾಲ ಬದಲಾದಂತೆ ಅದೆಲ್ಲವೂ ಮರೆತೇ ಬಿಟ್ಟಿದ್ದಾರೆ. ಹೀಗೆ ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ವಾತ ಮತ್ತು ಪಿತ್ತ ಬ್ಯಾಲೆನ್ಸ್ ಆಗತ್ತೆ. ಅಷ್ಟೇ ಅಲ್ಲ, ಇವತ್ತಿನ ಯಾಂತ್ರಿಕ ಬದುಕಿನಲ್ಲಿ ಆತಂಕ, ದುಗುಡ ಇದ್ದೇ ಇರುತ್ತೆ. ಆದರೆ ಹೊಕ್ಕಳಿಗೆ ಎಣ್ಣೆ ಹಾಕೋದ್ರಿಂದ ಇದೆಲ್ಲವೂ ನಿವಾರಣೆ ಆಗತ್ತಂತೆ. ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ, ಹಾಗೆ ನಿದ್ದೆ ಸಮಸ್ಯೆಯು ದೂರವಾಗತ್ತೆ, ಉತ್ತಮ ತ್ವಚೆಯು ನಿಮ್ಮದಾಗತ್ತೆ, ಸೂಕ್ಷ್ಮ ಶಕ್ತಿಯ ಕೇಂದ್ರ ಜಾಗೃತವಾಗತ್ತೆ, ಸುಸ್ತು ಆಯಾಸ ಕಾಡಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚೋದ್ರ ಜೊತೆಗೆ ಹೃದಯ ಸಂಬಂಧಿತ ಕಾಯಿಲೆ, ಮೆದುಳಿನ ಕಾಯಿಲೆ ಸೇರಿದಂತೆ ಯಾವುದೇ ಕಾಯಿಲೆಯೂ ನಿಮ್ಮನ್ನ ಕಾಡೋದೇ ಇಲ್ಲ. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಅಂದ್ರೆ, ನಾಭಿಗೆ ಎಲ್ಲ ವಯಸ್ಸಿನ ಜನರು ಎಣ್ಣೆ ಹಾಕಿಕೊಳ್ಳಬಹುದು. ಚಿಕ್ಕ ಮಕ್ಕಳಿನಿಂದ ವೃದ್ಧರವರೆಗೂ ಎಲ್ಲರೂ ಎಣ್ಣೆ ಹಾಕಿಕೊಂಡು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಂತೆ. ಆದ್ರೆ ಈ ವಿಚಾರದಲ್ಲಿ ಒಂದು ಎಚ್ಚರಿಕೆ ಇದೆ. ಅದೇನಂದ್ರೆ, ಗರ್ಭಿಣಿಯರು ಇದರಿಂದ ದೂರವಿರಬೇಕು. ಒಂದು ವೇಳೆ ಎಣ್ಣೆ ಹಾಕಿಕೊಳ್ಳಲೇಬೇಕಂದ್ರೆ ವೈದ್ಯರ ಸಲಹೆಯನ್ನ ಪಡ್ಕೊಂಡೇ ಎಣ್ಣೆ ಹಚ್ಚಿಕೊಳ್ಳಬೇಕು. ಉತ್ತಮ ಆರೋಗ್ಯಕ್ಕಾಗಿ ಹೊಕ್ಕಳಿಗೆ ಎಣ್ಣೆ ಹಾಕಿಕೊಳ್ಳೋದೇನೋ ಸರಿ, ಆದ್ರೆ ಅದನ್ನ ಬಳಸೋದಕ್ಕೂ ವಿಧಾನ ಇದೆ. ಅದು ಹೇಗಂದ್ರೆ, ನಿಂತ ಭಂಗಿ ಅಥವಾ ಕುಳಿತ ಭಂಗಿಯಲ್ಲಿ ಹಾಕಿಕೊಳ್ಳಬಾರದು. ಬೆನ್ನಿನ ಭಾಗ ನೆಲಕ್ಕೆ ತಾಗುವಂತೆ ಮಲಗಿ ಬಳಿಕ ನಿಮ್ಮ ನಾಭಿಗೆ 2ರಿಂದ 3 ಹನಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನ ಹಾಕಿಕೊಳ್ಬೇಕು. ನಂತರ ಚೆನ್ನಾಗಿ ಮತ್ತು ನಿಧಾನವಾಗಿ ಮಸಾಜ್ ಮಾಡಬೇಕು. ಇದನ್ನ ವಾರದಲ್ಲಿ 2ರಿಂದ 3 ಬಾರಿ ಮಾಡುವುದು ತುಂಬಾನೇ ಸೂಕ್ತ. ಶುದ್ಧವಾದ ತುಪ್ಪ ಸಿಗದಿದ್ದಲ್ಲಿ ಕೊಬ್ಬರಿ ಎಣ್ಣೆಯ ಬಳಕೆ ಮಾಡಬಹುದು. ಕೆಲವೊಮ್ಮೆ ಹೊಕ್ಕಳಿನ ಸಮಸ್ಯೆ ಉಲ್ಬಣ ಆದರೂ ಆಗಬಹುದು. ಇಂತಹ ಸಂದರ್ಭದಲ್ಲಿ ಹೊಕ್ಕಳಿನ ಸುತ್ತ ಊತ, ನೋವು ಕಾಣಿಸಿಕೊಳ್ಳಬಹುದು. ಒಂದು ವೇಳೆ ಈ ರೀತಿ ಆದಲ್ಲಿ ಇದನ್ನು ನಿರ್ಲಕ್ಷ್ಯ ಮಾಡಲೇಬಾರದು. ಯಾಕಂದರೆ ಮೊದಲಿಗೆ ಸಣ್ಣ ಸಮಸ್ಯೆಯಾಗಿ ಕಾಣಿಸುವ ಇದು ಆನಂತರ ದೇಹದ ಇತರ ಭಾಗಗಳಿಗೆ ಹಬ್ಬಿ ಗಂಭೀರ ಆರೋಗ್ಯ ಸಮಸ್ಯೆಗಳಾಗಿ ಬದಲಾಗುವ ಸಾಧ್ಯತೆ ಇರುತ್ತೆ. ಹೊಕ್ಕಳಿನ ಸಮಸ್ಯೆಯಿಂದ ಬರುವ ರೋಗಗಳು ಒಂದೆರಡಲ್ಲ. ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಯಾವುದಾದರೂ ವಯಸ್ಸಿನಲ್ಲಿ ಕಂಡುಬರುವ ಹರ್ನಿಯಾ ಆಪರೇಷನ್ ಆಗೋ ಮಟ್ಟಕ್ಕೆ ಇದರಿಂದ ಆಗಿಬಿಡುತ್ತೆ. ಇನ್ನು ಹೆಚ್ಚಾಗಿ ಬೊಜ್ಜು ಹೊಂದಿರುವ ಮಹಿಳೆಯರು ಅಥವಾ ಗರ್ಭಿಣಿಯರು ಈ ಸಮಸ್ಯೆಗೆ ಗುರಿಯಾಗಿ ಬಿಡ್ತಾರೆ. ಹೊಟ್ಟೆಯ ಭಾಗದಲ್ಲಿ ಹೆಚ್ಚು ದ್ರವ ಶೇಖರಣೆಯಾಗಿ ಹೊಕ್ಕಳು ಮುಂದೆ ಬಂದಂತೆ ಕಾಣುತ್ತೆ. ಪ್ರಮುಖವಾಗಿ ಕರುಳಿನ ಭಾಗದಲ್ಲಿ ಕಂಡುಬರುವ ಹರ್ನಿಯಾ ಹೊಟ್ಟೆಯ ದುರ್ಬಲವಾದ ಚರ್ಮದ ಭಾಗವನ್ನ ಹೊರಗೆ ಬರುವಂತೆ ಮಾಡಿಬಿಡುತ್ತೆ. ಹಾಗಿದ್ರೆ ಇದರಿಂದ ನಿವಾರಣೆಯಾದರೂ ಹೇಗೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಅದಕ್ಕೂ ಉತ್ತರ ಹೇಳ್ತೀನಿ ಕೇಳಿ. ಅದೇನಂದ್ರೆ, ಜನರು ನಿತ್ಯ ಸ್ನಾನ ಮಾಡ್ತಾರೆ ಅನ್ನೋದೇನೋ ಸರಿ, ಆದರೆ ಅವರಲ್ಲಿ ಬಹುತೇಕ ಮಂದಿ ಹೊಕ್ಕಳನ್ನ ಶುಚಿ ಮಾಡ್ಕೊಳ್ಳೋದೇ ಇಲ್ಲ. ಇದರಿಂದ ಬ್ಯಾಕ್ಟೀರಿಯಾಗಳು ಸೇರಿಕೊಳ್ಳಬಹುದು. ಇದರಿಂದ ಪ್ರತಿದಿನ ಸ್ನಾನ ಮಾಡುವಾಗ ಹೊಕ್ಕಳನ್ನ ಸ್ವಚ್ಛ ಮಾಡಿಕೊಳ್ಬೇಕು. ಹೊಕ್ಕಳಿನಲ್ಲಿ ಸೇರಿರುವಂತಹ ಕೊಳೆಯನ್ನ ಮೊದಲು ತೆಗೆದು ಹಾಕಬೇಕು. ಆಗಾಗ ಹೊಕ್ಕಳನ್ನ ಸ್ವಚ್ಛ ಮಾಡಿಕೊಳ್ಬೇಕು. ಇದರಿಂದ ಯಾವುದೇ ಸೋಂಕು ಕಾಣಿಸಲ್ಲ. ಹೊಕ್ಕಳಿನ ಭಾಗ ತೇವ ಇರದಂತೆ ನೋಡಿಕೊಳ್ಳೋದು ಉತ್ತಮ. ಹೊಕ್ಕಳಿನ ಆಕಾರ ನಿಮ್ಮ ವ್ಯಕ್ತಿತ್ವವನ್ನು ಹೇಳುತ್ತೆ ಅಂದ್ರೆ ನಂಬ್ತೀರಾ? ನಿಜ.
ಹೊಕ್ಕಳಿನ ಆಕಾರವನ್ನ ನೋಡಿ ಮನುಷ್ಯ ಎಂಥವನು ಅನ್ನೋದನ್ನ ಹೇಳಲೂಬಹುದಂತೆ. ಹೊಕ್ಕಳು ವೃತ್ತದ ಆಕಾರದಲ್ಲಿದ್ದು ಅದು ಆಳವಾಗಿದೆ ಅಂತ ಇಟ್ಕೊಳ್ಳಿ. ಅಂಥವರು ಹೇಗಿರ್ತಾರೆ ಗೊತ್ತಾ? ಅವರು ಎಲ್ಲರ ಜೊತೆ ಉತ್ತಮ ಸಂಬಂಧವನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ತಾರೆ. ಇನ್ನು ಯಾವುದೇ ವಿಚಾರದಲ್ಲೂ ಇವರು ನೆಗೆಟಿವ್ ಆಗಿ ಯೋಚನೆ ಮಾಡಲ್ಲ. ಎಲ್ಲವನ್ನೂ ಸಕಾರಾತ್ಮಕವಾಗಿಯೇ ನೋಡೋ ಗುಣ ಬೆಳೆಸಿಕೊಂಡಿರ್ತಾರೆ. ಇನ್ನು ಹೊಕ್ಕಳು ಸಾಮಾನ್ಯ ಗಾತ್ರಕ್ಕಿಂತಲೂ ತೀರಾ ದೊಡ್ಡದಾಗಿದ್ರೆ ಅಂಥವರ ಹೃದಯ ವಿಶಾಲವಾಗಿರುತ್ತೆ ಅಂತಾನೆ ಅರ್ಥ. ಇದರ ಜೊತೆ ಇವರು ತುಂಬಾ ಧಾರಾಳಿಗಳು. ಇವರು ವಯಸ್ಸಾಗ್ತಾ ಇದ್ದಂತೆ ಇವರ ಗುಣಗಳು ಮಾಗುತ್ತಾ ಹೋಗ್ತಾವೆ. ಅಲ್ಲದೆ ಯಾರನ್ನೇ ಆದರೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಗುಣ ಇವರದ್ದಾಗಿರುತ್ತೆ. ಕೆಲವರಿಗೆ ಹೊಕ್ಕಳು ಚಿಕ್ಕದಾಗಿರುತ್ತೆ, ಅಲ್ಲದೆ ಅಷ್ಟೇನು ಆಳವಿಲ್ಲದೆ ಇರುತ್ತೆ. ಅಂಥವರ ಗುಣ ಲಕ್ಷಣಗಳು ಹೇಗಿರುತ್ತೆ ಅಂದ್ರೆ ಅವರು ಗುಟ್ಟುಗಳನ್ನ ಕಾಪಾಡಿಕೊಂಡು ಹೋಗೋದ್ರಲ್ಲಿ ನಿಸ್ಸೀಮರಾಗಿರ್ತಾರೆ. ಇದರಿಂದ ಬೇರೆಯವರು ಇವರನ್ನ ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಕಷ್ಟ. ಇವರು ಕೂಡ ಪಾಸಿಟಿವ್ ಅಂಶಗಳನ್ನೇ ತುಂಬಿಕೊಂಡಿರ್ತಾರೆ. ಒಂದು ವೇಳೆ ಹೊಕ್ಕಳ ನಡುವಿನಲ್ಲಿ ಉಬ್ಬಿಕೊಂಡಿದೆ ಅಂದ್ಕೊಳ್ಳಿ, ಅಂಥವರಿಗೆ ಆತ್ಮಬಲ ತುಂಬಾ ಗಟ್ಟಿಯಾಗಿರುತ್ತೆ. ಇವರು ಹಠಮಾರಿಗಳು. ಇದರಿಂದ ಇವರಿಗೆ ಮದುವೆ ಆಗೋದು ತುಂಬಾನೇ ನಿಧಾನ. ಆದರೆ ಮದುವೆಯಾದ ಮೇಲೆ ಸಂಗಾತಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಇವರ ರೀತಿಯಾಗಿ ಸಂಗಾತಿಯನ್ನ ಮತ್ಯಾರೂ ನೋಡಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇದರ ಜೊತೆ ಹೊಕ್ಕಳಿನ ಒಳಗೊಂದು ಪುಟ್ಟ ಗೋಲಿ ಆಕಾರ ಇರುತ್ತೆ. ಇಂಥವರು ತುಂಬಾ ಆದರ್ಶವಾದಿಗಳಾಗಿರ್ತಾರೆ. ಇವರನ್ನ ನೋಡ್ತಾ ಇದ್ರೆ ಮನಸ್ಸಿನ ಬೇಸರ ದೂರವಾಗಿ ಹೋಗುತ್ತೆ. ಯಾಕಂದ್ರೆ ಇವರು ಯಾವಾಗಲೂ ಹಸನ್ಮುಖಿಗಳಾಗಿರ್ತಾರೆ, ಸದಾ ಚಟುವಟಿಕೆಯಿಂದಲೂ ಇರ್ತಾರೆ. ಇವರು ಜೀವನದಲ್ಲಿ ದೊಡ್ಡ ಗುರಿಯನ್ನ ಹೊಂದಿರ್ತಾರೆ. ಅಲ್ಲದೆ ಅದನ್ನ ಈಡೇರಿಸಿಕೊಳ್ಳಲು ಪ್ರಯತ್ನ ಪಡ್ತಾನೇ ಇರ್ತಾರೆ. ಹೊಕ್ಕಳಿನ ಒಳಗಿನ ಭಾಗವನ್ನ ಬಲವಂತವಾಗಿ ತೆಗೆದಿದ್ದು ಅಂಚುಗಳು ಒಳಮುಖ ಬಾಗಿದಂತಿದ್ರೆ ನಿಮ್ಮಲ್ಲಿ ಶಕ್ತಿಯ ಕೊರತೆ ಇದೆ ಅನ್ನೋದನ್ನ ತೋರಿಸುತ್ತೆ. ಇಂಥವರು ಇವರಿಗೆ ಮೈ ಬಗ್ಗಿಸಿ ದುಡಿಯೋದು ಅಂದ್ರೆ ಆಗಲ್ಲ. ಆಟ ಆಡೋದು ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ. ಅಲ್ಲದೆ ಇವರು ತುಂಬಾನೇ ಸೋಮಾರಿಗಳಾಗಿರ್ತಾರೆ. ಇನ್ನು ಕೆಲವರ ಹೊಕ್ಕಳು ವೈ ಅಕ್ಷರ ಉಲ್ಟಾ ಆದಂತೆ ಇರುತ್ತೆ. ಇವರು ಯಾವತ್ತೂ ಮೇನ್ ಸ್ಟ್ರೀಮಿಗೆ ಬರಲ್ಲ, ಎಲ್ಲವನ್ನು ಹಿಂದೆ ನಿಂತ್ಕೊಂಡೇ ಮಾಡ್ತಾರೆ. ಇವರಿಗೆ ಹೆಸರು ಮಾಡೋದು, ಸುಖ ಸುಮ್ಮನೆ ಬಹುಪಾರಾಗ್ ಹೇಳಿಸಿಕೊಳ್ಳೋದು ಇಷ್ಟವಾಗಲ್ಲ. ಅವರಿಗೆ ತಮ್ಮ ಶಕ್ತಿ ಸಾಮರ್ಥ್ಯದ ಬಗ್ಗೆ ಚೆನ್ನಾಗೇ ಅರಿವಿರುತ್ತೆ. ಜೊತೆಗೆ ಕೆಲವರ ಹೊಕ್ಕಳು ಅಂಡಾಕೃತಿಯಲ್ಲಿರುತ್ತೆ. ಅವರು ಒಂದು ಕ್ಷಣವನ್ನು ವೇಸ್ಟ್ ಮಾಡದೆ ದುಡಿಮೆ ಮಾಡೋ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಏನಾದರೂ ಹೊಸದನ್ನ ಮಾಡ್ತಾನೇ ಇರ್ತಾರೆ. ಇನ್ನೊಂದು ಕಡೆ ಇವರು ತೀರಾ ಸೂಕ್ಷ್ಮ ಸಂವೇದಿಗಳು ಕೂಡ. ಕೆಲ ವಿಚಾರಗಳಲ್ಲಿ ಇವರು ಸುಲಭವಾಗಿ ಕರಗಿ ಹೋಗ್ತಾರೆ. ಹಾಗೆ ಕೆಲ ವಿಚಾರಗಳನ್ನ ಮನಸ್ಸಿಗೆ ಹಚ್ಚಿಕೊಂಡು ಬಳಲ್ತಾ ಇರ್ತಾರೆ. ಒಂದು ವೇಳೆ ಹೊಕ್ಕಳು ಅಗಲವಾಗಿ ಇತ್ತು ಅಂದ್ರೆ ಅವರು ಯಾವಾಗಲೂ ಫುಲ್ ಅಲರ್ಟ್ ಆಗಿರ್ತಾರೆ. ಯಾರನ್ನೂ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಇವರ ಮತ್ತೊಂದು ಗುಣ ಅಂದ್ರೆ ನಂಬಿಕೆಗೆ ತುಂಬಾ ಅರ್ಹರಾದವರು. ಹಾಗೆ ಹಿಡಿದ ಕೆಲಸವನ್ನ ಮಾಡದೆ ಬಿಡೋರಲ್ಲ. ಅದರ ಮಾರ್ಗ ಎಷ್ಟೇ ಕಠಿಣವಾಗಿದ್ರೂ ಆ ದಾರಿಯಲ್ಲಿ ಸಾಗಿ ಯಶಸ್ಸು ಪಡೆಯೋದ್ರಲ್ಲಿ ಇವರು ಮುಂದು. ಹೊಕ್ಕಳು ಹೇಗೇ ಇರಲಿ, ಅದು ಯಾವುದೇ ಗುಣವನ್ನ ಹೊರಹಾಕಲಿ, ಆದರೆ ಹೊಕ್ಕಳಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಲೇಬೇಕು. ಏನಾಗಿ ಬಿಡುತ್ತೋ ನೋಡೋಣ ಅಂತ ಗಮನ ಹರಿಸದೇ ಇದ್ರೆ ಅನೇಕ ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಇದೆಲ್ಲ ಯಾಕೆ ಬೇಕಲ್ವಾ? ಇವತ್ತಿನಿಂದಲೇ ಈ ವಿಷಯದಲ್ಲಿ ಜಾಗೃತಿಯನ್ನ ವಹಿಸಿ. ಇದರಿಂದ ನಿಮಗೂ ಒಳ್ಳೆಯದು, ನಿಮ್ಮ ಸಂಸಾರಕ್ಕೂ ಒಳ್ಳೆಯದು, ನಿಮ್ಮ ಭವಿಷ್ಯಕ್ಕೂ ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.